ಹಾಲಮ್ಮ ಹಾಲಮ್ಮ ನಿನ್ನ ಮನಸ್ಸು ಹಾಲಮ್ಮ, ಹೂವಮ್ಮ ಹೂವಮ್ಮ ನಿನ್ನ ಮನಸ್ಸು ಹೂವಮ್ಮ, ನಿನ್ನ ಮನಸ್ಸು ಹಾಲಮ್ಮ.
ಅಪ್ಪ, ಈ ಹಾಳಾದ ಪ್ರಾಯ ಅದ್ ಯಾಕಾದ್ರೂ ಬರ್ತದೋ ಏನೋ. ಎಲ್ಲ ಟೈಮಲ್ಲೂ ತಡ್ಕೊಂಡಿರ್ಬೋದು, ಆದ್ರೆ ಈ ಮಳೆಗಾಲ ಚಳಿಗಾಲ ಬಂತು ಅಂದ್ರೆ ಅದೇನೋ ಕಾಣೆ, ತಡ್ಕೊಳಕ್ಕೆ ಆಗೋದಿಲ್ಲ. ನಾನು ಎಲ್ಲ ಹುಡುಗನು ಹುಡುಕ್ತಾ ಇದೀನಿ, ಏನ್ ಯಾವ ಹುಡುಗನು ಸಿಗ್ತಾ ಇಲ್ಲಪ್ಪ. ನನ್ ಮದ್ವೆ ಆಗಂತ ಫಿಗರು ಅದೆಲ್ಲ ಕಾಯ್ಕೊಂಡ್ ಕೂತಿತ್ತದೋ ಏನೋ. ಭಗವಂತ ಒಂದ್ ಹೆಣ್ಣಿಗೆ ಒಂದ್ ಗಂಡು ಅಂತ ಸೃಷ್ಟಿ ಮಾಡೇ ಇರ್ತಾನೆ. ನಮ್ದು ಒಂದು ಫಿಗರ್ ಎಲ್ಲೋ ಇರ್ತದೆ, ಕಾಯ್ಬೇಕಲ್ಲ.
ಯಾವ್ದಪ್ಪ ಇದು? ಹಳ್ಳಿ ರಂಬೆ, ಬೆಳ್ಳಿ ಗೊಂಬೆ, ಮುಂದ್ಗಡೆಯಿಂದ ನೋಡಿದ್ರೆ ಮಲಗೋಗ ಹಣ್ಣು, ಹಿಂದ್ಗಡೆಯಿಂದ ನೋಡಿದ್ರೆ ಕೂದ್ಗೊಬ್ಳು ತಾಯಿ. ನೋಡ್ತಾ ಇದ್ರೆ ಒಳ್ಳೆ ಕಾಬೂಲ್ ಸೇಬು ಸೇಬಿದ್ದಾಗಿದ್ದಲ್ಲಪ್ಪ. ಹಂಗೆ ಕಚ್ಚಿ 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 ತಿಂದ್ಬಿಡ್ಲಾ? ಫಿಕ್ಸ್ ಆಗ್ಬಿಟ್ಟೆ ಕಣ್ರಿ, ನಾನ್ ಫಿಕ್ಸ್ ಆಗ್ಬಿಟ್ಟೆ. ಮದುವೆ ಅನ್ನೋದಾದ್ರೆ ಇವಳೆ ನಾನ್ ಫಿಕ್ಸ್ ಮಾಡ್ಕೊಬಿಟ್ಟೆ ಕಣ್ರಿ.
ಇದ್ಯಾಕ್ಲ ಮಂಡ್ರಗಪ್ಪೆ ಮುಗ್ದವನೆ? ಅವಾಗಿಂದ ನೋಡ್ತಾನೆ ಇದ್ದೀನಿ, ಏನು ಏನು ಆ ಕಡೆ ತಿರ್ಕೊಂಡು ಮಾತಾಡ್ತಾ ಇದೀಯಾ? ಆ ಯಾಕ್ಲಾ ಖರ್ಚಿಗೆ ಏನಾದ್ರು ಬೇಕಾಗಿತ್ತಂದ? ಈಗ್ಲೇ ಅರ್ಧ ಕೂದಲು ಹೊಂಟೋಗದೆ, ಹುಷಾರು, ಇನ್ನೂ ಕಿತ್ ಕೈ ಕೊಟ್ಬಿಟ್ಟನು.
ಖರ್ಚಿಗೆ ಖರ್ಚಿಗೆ ನನಗೆ
ಆ ಆ ಆ
ಖರ್ಚಿಗೆ ನೀನೇನು ಕೊಡ್ಬೇಕಿಲ್ಲ. ಖರ್ಚಿಗೆ ನಾನು ಮಾಡೋದು ಆಲ್ರೆಡಿ ಜನಕ್ಕೆ ಗೊತ್ತು ಹೆಂಗ್ ಮಾಡ್ತೀನಿ ಅಂತ. ನಿನ್ಗೆ ಏನಾದ್ರೂ ಅಷ್ಟು ಪ್ರೀತಿ ಇದ್ರೆ ಈ ಕೆನ್ನೆಗೆ ಒಂದು ಮುತ್ತು ಕೊಡು.
ಇನ್ನೂ ಜೋರಾಗಿ ಹೊಡ್ಕೊಂಡು ನಿಲ್ಕೊಂಡ್ಬಿಡ್ತೀಯ ಕೆನ್ನೆಗೆ.
ಮುತ್ತು
ಹಂಗ್ ಲೊಚ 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 ಅನ್ಬೇಡ ನನ್ಗೆ.
ಒಂಡ್ರಗಪ್ಪೆ ಅಂತ, ಒಂಡ್ರಗಪ್ಪೆ ಅಂತ.
ಹಂಗೆ ಅದು ನನ್ ಕಣ್ಣು ಹಂಗೆ ಕಾಣ್ತಾ ಇರೋದು. ನಿನಗೆ ಮುತ್ತು. ನಿನ್ಗೆ ಯಾವ ಕಡೆಯಿಂದ ಮೂಡ್ ಬರ್ತಾ ಇಲ್ಲ ಕಣ ನಿನಗೆ ಮುತ್ತು ಕೊಡೋಣ ಅಂತ.
ಲೋ, ಮುತ್ತು ಕೇಳ್ತಾ ಇದೆಯಲ್ಲ, ನನ್ ಸ್ವಲ್ಪ ಚಪ್ಪಲಿ ಸೈಜ್ ಏನು ಅಂತ ಗೊತ್ತಾ?
ತಗೊಳ್ಳಪ್ಪ. ಈಗಿನ ಕಾಲ ಹುಡುಗಿರು ಏನಾರ ಒಂಚೂರು ಕೇಳಿದ್ರೆ ಸಾಕು, ಎಲ್ಲ ಸೋಸ್ಕೋತಾರೆ ಗಂಡೈಕ್ಳು ಕೈಲಿ. ಸೋಸಿ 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 ಗಂಡೈಕ್ಳು ಎದ್ದೋಗವ್ರೆ. ಚಪ್ಪಲಿ ಸೈಜ್ ತಾನೆ ಕೊಡಿಸ್ತೀನಿ. ಚಪ್ಪಲಿ ಮುತ್ತು ಕೊಟ್ರೆ ಚಪ್ಪಲಿ ಕೊಡೋದೇನು ಕಷ್ಟನೇ? ಚಪ್ಪಲಿ ಕೊಡಿಸ್ತೀನಿ ನನ್ನ ಬಾಮ. ಆದ್ರೆ
ಅಲ್ಲೇ ಅಲ್ಲೇ ನಿಂತ್ಕೊಂಡ್ ಮಾತಾಡಿ ನೀನು, ಇಲ್ಲಿ ಬರ್ಲೇ ಬೇಡ ನೀನು. ಪ್ರಾಕ್ಟೀಸ್ ಅಲ್ಲೇ ತಳ್ಳಿ ತಳ್ಳಿ ಸಾಕಾಗೋಗೈತೆ ನಿನ್ನ.
ನನಗೇನು ಇಲ್ಲಿಂದ ನಿಂತ್ಕೊಂಡು ಹೇಳೋದ್ರು ಹೇಳ್ತೀನಿ.
ಅಲ್ಲೇ ಹೇಳು ನೀನು.
ಚಪ್ಪಲಿ ಕೊಡಿಸ್ತೀನಿ. ಸೈಜ್ ಎಷ್ಟು, ಎಷ್ಟು ಇಂಚು, ಎಷ್ಟು ಉದ್ದ ಹೇಳೋಕಿಲ್ವೇ?
ನೀನು ನನಗೆ ಗಿಫ್ಟ್ ಕೊಡಿಸ್ತೀಯಾ? ಲೇ ತರ್ಕ್ಲಾಂಡಿ, ನಿನ್ ಗಿಫ್ಟ್ ಯಾರಿಗೆ ಬೇಕಾಗಿತ್ತೆ? ನಾನೇ ಕೊಡ್ಲ ಮೆಟ್ಟಲ್ಲಿ?
ಮೆಟ್ನಾಗಿ ಮೆಟ್ನಾಗಿ.
ಹಾ ನೋಡ್ತೀಯಾ?
ಅಯ್ಯೋ ಹೊಡಿಬೇಡ ಕಣಮ್ಮ, ಹೊಡಿಬೇಡ. ಈ ಊರು ಹೊಸ್ದಾಗಿ ಬಂದಿದ್ದೀನಿ, ಏನು ಅಲ್ಪ ಸ್ವಲ್ಪ ಮರ್ಯಾದೆ ಕೊಡ್ತಾವ್ರೆ, ಅವ್ರಿದ್ರು ನನ್ನ ಮರ್ಯಾದೆ ಕಳಿಬೇಡ ಕಣಮ್ಮ.
ಹಂಗ ಅಯ್ಯೋ ದೇವ್ರೆ, ನನ್ ಮರುವಿನಷ್ಟು ನಿನ್ ಮನೆ ಮುಂದೆ ಹೊಗೆ ಹಾಕ. ನಿನ್ ಜೊತೆ ಮಾತಾಡ್ತಾ ನಿಂತ್ಕೊಂಡು ಡೈರಿಗೆ ಹಾಲು ಹಾಕದ್ರೆ ತಾತ, ಈ ವಯಸ್ಸಲ್ಲೂ ನಿನ್ಗೊಂದಂತಲ್ಲ
ನೋಡ್ದಾ ಬಾಮ, ಇಲ್ಲಿ ಹೊಡೆದ್ರೆ ಅಲ್ಲಿ ಟಚಿಂಗ್.
ನನಗ್ ಗೊತ್ತಿರ್ಲಿಲ್ಲ.
ಅವಳು ಎಷ್ಟು ಪ್ರಾಯ ಅದೇ ಅಂದ್ರೆ ನನಗೆ ಎಷ್ಟು ಇರ್ಬೇಡ, ವಯಸ್ಸಿಗೆ ಬಂದಿರೋ ಹುಡುಗ ಬಾಮ
ಅದೇ ಗೊತ್ತಾಯ್ತು, ನೆಲ ಹಸಿ ಐತಲ್ಲ, ಅಲ್ಲಿವರೆಗೂ ಹೊಂಟೋಗ್ಬಿಟ್ಟದೆ ನಿಂದು ಟಚ್.
ಟಾರಲ್ವೇ ಕುಡಿಯೋಕೆ.
ಏನೋ ತಡವಲ್ಲ, ಏನ್ ಹೇಳು?
ಅಯ್ಯೋ ಎಷ್ಟು ರೇಟ್ ಹೇಳು, ನಾನೇ ಬಗ ಬಗ ಕುಡ್ಕೋತೀನಿ.
ಏ, ನನ್ನ ರೇಟ್ ಕೇಳ್ತಾ ಇದ್ಯಾ? ನಿನ್ ಕಣ್ಣಿಗೆ ಗಿರಾಕಿ ಕಂಡಂಗ ಕಾಣಿಸ್ತಾ ಇದೀನಿ? ಯಾವ ರೇಟ್ ಕೇಳ್ತಾ ಇದ್ದೀನಿ ನೀನು ಅಂತ?
ಅಯ್ಯೋ, ಅದು ಯಾಕೆ ಹಂಗೆ ಎಗ್ರಿ ಎಗ್ರಿ ಬೀಳ್ತೀಯೇ? ನಾನ್ ಕೇಳುತ್ತು ಕ್ಯಾನಲ್ಲಿರೋ ಹಾಲುನ್ ರೈಟ.
ಹಾಲಿನ ರೇಟಾ? ನಾನ್ ಬೇರೆ ಏನು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ.
ಏನಂತ ತಿಳ್ಕೊಂಡಿದ್ದೆ?
ಅಂದ್ರೆ ಸೀನ್ ಸೀನ್ಗಡೆ ಕರ್ಕೊಂಡೋಗಿ ಹ್ಞೂ ಅಂತಾರಲ್ಲ ಹಾಗೆ.
ಅದೆಲ್ಲ ಹಿಂದೆ ಮುಂದೆ ಅಲ್ಲ.
ಆಹಾ,
ಈಗ ದಡ್ದಣ್ಣೆ ಬಿಚ್ಚು, ಗಟ್ಟ ಗಟ್ಟೆ ಕುಡಿದ್ಬಿಡ್ತೀನಿ.
ಆಗ್ಲಿಂದ ನೀನ್ ಮಾತಾಡ್ತಾ ಇರೋ ರೀತಿನೇ ಸರಿ ಇರ್ತಾ ಇಲ್ಲ. ಅದು ಬೇರೆ ಬಾಯಿ ತುಂಬಾ ಜೋಲ್ಸುಸ್ಕೊಂಡ್ ಬೇರೆ ಮಾತಾಡ್ತಾ ಇದೀಯ. ಏನೋ ಇದೆ, ಕುಡಿತಿಲ್ಲ?
ಬಾಮ, ಯಾಕಿಂಗೆ ಹೊಸ ಬಂದಂಗ್ ಬಂದಿಯೇ?
ನನ್ ಕಣ್ಣು ಮಾತ್ರ ನೀನ್ ಓರಿ ಕಣ್ಣಂಗ್ ಕಾಣ್ತಾ ಇಲ್ಲ ಕಲ.
ಇನ್ನೇನ್ ಮೋರಿನೇನಾ?
ಏನೋ ನನಗೆ ಹಂಗೆ ಅನ್ನಿಸ್ತದೆ. ಬೇಕಾದ್ರೆ ಅವಯಿನ್ ಬೇಕಾದ್ರೆ ಒಪ್ಕೊಂಡ್ಬಿಡ್ತೀನಿ ಓರಿ ಅಂತ. ನೀನ
ಆಯ್ತು, ಅವನ್ ಕರ್ಕ ಬಂದು ಒಂದ್ ಸೀನ್ ಮಾಡಿ ನೋಡುವ.
ಏಯ್, ನಿನಗಿಂತ ಅವನೇ ಚೆನ್ನಾಗವನೆ.
ನೀನ್ ತಕ್ಕತ್ತು. ಬಾಮ ಬಾಮ, ಈಗ ಎಷ್ಟು ರೇಟ್ ಹೇಳು, ನಾನು ಗಟ್ಟ ಗಟ್ಟ ಕುಡಿಬೇಕು.
ಏನ ಏನ? ಹ್ಮ್ ಹ್ಮ್ ಏಯ್, ಅದೆಲ್ಲ ಹಂಗಿರ್ಲಿ.
ಇಟ್ಟು ಹೇಳ್ತೀನಿ.
ಅದ್ ಸರಿ ತಿಮ್ಮ, ಮತ್ತೆ ಊರ್ ಹೆಂಗಸ್ರಿಗೆಲ್ಲ ಅದೇನೋ ಮಾಡ್ತಾ ಇದೆಯಂತಲ್ಲ, ಓ ಅನ್ಕು ಮಾಡ್ಬಾರ್ದ? ಅಲ್ಲೇ ಅಲ್ಲೇ ನಿಂತ್ಕೊ ನೀನು. ಏನೇ ಒಸಿಕಳಿದ್ರು ಅಲ್ಲೇ ಒಸಿಕ, ಬೀದಿಗೆ ಮಾತ್ರ ಬರ್ಬೇಡ.
ಬಾಮ,
ಆ
ನೀನ್ ಕೇಳೋದೆಚ್ಚ, ನಾನು ಮಾಡೋದೆಚ್ಚ. ನೀನ್ ಹೆಂಗ್ ಹೇಳ್ತೀಯ, ನೀನ್ ಹೆಂಗ್ ಹೇಳ್ತೀಯ ಹಂಗ್ ಮಾಡ್ತೀನಿ. ನೀನು ಒಂದು ಸಾರಿ ಹೂ ಅನ್ನ ನಾನ ಅವಳ.
ನನಗ್ ಗೊತ್ತು ಕಣ, ಹೊಟ್ಟೆ ಹೊಟ್ಟೆನ ಗುದ್ದಿ ಗುದ್ದಿ ಸಾಯಿಸ್ಬಿಡ್ತಿ ಇವತ್ತು ನೀನ್ ನನ್ನ. ನಾನ್ ಹೇಳಿದ್ದು ಊರ್ ಹೆಂಗಸ್ರಿಗೆಲ್ಲ ಏನೋ ಗೌರ್ಮೆಂಟ್ ಇಂದ ದುಡ್ಡು ಬರಂಗ್ ಮಾಡ್ಕೊಡ್ತಾ ಇದೀಯಂತಲ್ಲ, ಅದನ್ನ ಮಾಡ್ಕೊಡು ಅಂತ. ನೀನ್ ಇನ್ನೇನೋ ಮಾಡ್ಬಿಡು ಬಾ ಅಂತ ಕರೀಲಿಲ್ಲ ನಾನಿನ್ನ.
ಅಯ್ಯೋ, ಗೋರ್ಮೆಂಟ್ ದುಡ್ಡು ತಿನ್ನುವ ಆಸೆ ನಿನಗೂ ಬಂದ್ಬಿಡ್ತೆ.
ಇನ್ನೇನೋ ತಿಮ್ಮ, ಅವ್ರು ತಿಂತಾರೆ ಇವ್ರು ತಿಂತಾರೆ, ಬೇಕಾದಷ್ಟು ಜನ ಗೌರ್ಮೆಂಟ್ ದುಡ್ಡು ತಿಂತಾ ಇದಾರೆ. ಅಂತದ್ರಲ್ಲಿ ನಾನ್ ತಿನ್ನತ್ತಪ್ಪ. ತಿಮ್ಮ, ನೀನು ನಿನ್ ಹತ್ರ ಬರೋದೇ ಬೇಡ. ತಿಮ್ಮ, ನೀನ್ ಮನ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ನನಗೆ ದುಡ್ಡು ಬರೋ ಹಾಗ ಆಗುತ್ತೆ. ನೀನ್ ಸ್ವಲ್ಪ ಮನ್ಸ್ ಮಾಡ್ಬೇಕಷ್ಟೇ.
ಅಯ್ಯೋ ಬಾಮ್ಮ, ನೀನ್ ಅಲ್ಲೇ ನಿಂತ್ಕೊಂಡ್ರೆ ಮನ್ಸ್ ಮಾಡಲ್ಲ.
ಹ್ಮ್
ನಿನಗ್ ಬಂದ್ ಹೇಳು, ನಾನು ಒಂದ್ ವ್ಯವಸ್ಥೆ ಮಾಡ್ತೀನಿ. ಬಾಯಿ ಬಾ ಬಾಮ್ಮ, ಬಾ ಬಾಮ್ಮ,
ಅಲ್ಲ ಮತ್ತೆ
ಬಾಮ. ನಿನ್ಗೆ ವಯಸ್ಸಾಗಿರೋ ದುಡ್ಡು ಮಾಡಿಸುವ ಅಂದ್ರೆ ನಿನ್ಗಿನ್ನುವೆ ಒಳ್ಳೆ ಕೈ ಕಾಲೆಲ್ಲ ನೆಟ್ಗೆವೆ. ಇಲ್ಲ ಅಂದ್ರೆ ಮದ್ವೆ ಆಗಿ ಗಂಡ್ಸೋತಿರೋ ದುಡ್ಡು ಮಾಡಿಸುವ ಅಂದ್ರೆ ನೀನ್ ಮದ್ವೆ ಆಗಿ ಗಂಡ ಇನ್ನೂ ನಿಗ್ರಲಿಲ್ಲ.
ನೀನೇ ಅನ್ಕೊಂಡು ನಿಗರ್ಕಂಡೆ ಅನ್ಕೊಂಡು ಮಾಡ್ಸು.
ಅಯ್ಯೋ, ಏ ಆ ದುಡ್ಡು ತಿನ್ಬೇಡ್ದು ಬಾಮ, ಬಾಳ ಪಾಪ. ಬೇಕಾದ್ರೆ ಈ ಕಪ್ಪು ಕೂದ್ಲುಗೆ ನಮ್ ಡಾಕ್ಟರ್ಗೆ ಹೇಳಿ ಒಂದ್ ಬಿಳಿ ಬಣ್ಣ ಮಾಡಿಸಿ, ಈ ಎಲ್ಪಲ್ಗೆಲ್ಲ ಕೀಳ್ಸಿ, ಏನಾದ್ರು ಒಂದ್ ಸುಳ್ಳು ಸರ್ಟಿಫಿಕೇಟ್ ಮಾಡಿಸಿ ನಿನ್ಗೆ ದುಡ್ಡು ಬರೋ ಮಾಡಿಸ್ತೀನಿ. ಆದ್ರೆ ಆದ್ರೆ ದುಡ್ಡು ಬರುವಂಗೇನೋ ಮಾಡಿಸ್ತೀನಿ, ನನಗೇನ್ ಕೊಡ್ತೀಯಾ?
ಬಹಳ ಅನುಭವಸ್ತಕಲ್ಲ ನೀನು. ಎಲ್ಲ ದೂರದಿಂದಲೇ ಮಾಡ್ಕೊಂಡ್ಬಿಡ್ತೀಯಕಲ್ಲ ಬೇಕಾದ ಕೆಲ್ಸನ ನೀನು. ಏನು ನೀನ್ ಹಂಗೆ ಅಂತ ಮಾಡ್ಕೊಡೋದಿಲ್ಲ, ನನಗೆ ಚೆನ್ನಾಗ್ ಗೊತ್ತು. ದುಡ್ಡು ತಾನೇ ಬಿಸಾಕ್ತೀನಿ ಬಿಡು, ಅದ್ಯಾಕೆ ತಲೆ ಕೆಡಿಸ್ಕತೀಯ?
ಏ ಹೋಗು ಬಾಮ್ಮ, ದುಡ್ಡು ಯಾರಿಗ್ ಬೇಕು, ಯಾವ ನಾಯಿಗ್ ಬೇಕು?
ಮತ್ತೆ ಇನ್ನೇನು?
ನನಗೆ ಯಾಕೆ ಅತ್ತ ಹೋಯ್ತಾ ಇದೆಯಲ್ಲ?
ಯಾರೋ ಕೂಗ್ದಂಗಾಯ್ತು ಅದಕ್ಕೆ.
ನಾನೆಲ್ಲೋ ಏನೋ ಮಾಡೋಕ್ ಹೋದೇನೋ ಅನ್ಕೊಂಡೆ. ಬಾಮ,
ನೀನ್ ಇಲ್ಲಿ ಇಟ್ಕೊಂಡಲ್ಲ, ನಾನು ಅಲ್ಲಿ ಮಾಡ್ತೀನಿ.
ಅದು ಸರಿನೇ ಬಾಮ, ಏನಾರ ಮಾಡಿ ದುಡ್ಡು ಬರೋ ಮಾಡಿಸ್ತೀನಿ.
ಹಾ ಹಾ ಹಾ
ನನ್ ಜೊತೆ ಒಂದು ಡ್ಯಾನ್ಸ್ ಮಾಡ್ತೀಯಾ?
ಹ್ಮ್. ಇದ್ಯಾಕ್ಲ ಲೈಟ್ ಕಂಬ ಕಂಡಿದ್ ಕಡೆ ನಾಯಿ ಕಾಲೆತ್ತದಂಗ್ ಕಾಲೆತ್ತುತ್ತಾ ಇದೆಯಾ?
ರೈಟ್ ಮನೆ ಕಣೆ, ಮುಂದಕ್ಕೆ ಮಾತ್ರ ಹೆಂಗ್ಸು.
ಅಭ್ಯಾಸ ಬಲ ಏನ್ ಮಾಡಿಯೇ, ಎಲ್ಲಾ ಕಡೆ ಎತ್ತಿ ಎತ್ತಿ ರೂಢಿ ಆಗ್ಬಿಟ್ಟದೆ ನಿನಗೆ. ಸರಿ ಬಿಡು.